ಮೇಡಮ್, ಏನು ಕರ್ನಾಟಕ ರಾಜ್ಯದಲ್ಲೇ ತುಂಬ ದೊಡ್ಡ ಮಟ್ಟದ ಒಂದು ಹಗರಣ ಅಂತಂದರೆ ಅದು ಮೂಡ ಹಗರಣ ಅಂತೇಳಿ ಸಾರ್ವಜನಿಕವಾಗಿ ಸುದ್ದಿಯಲ್ಲಿರುವಂಥದ್ದು ತಮ್ಮೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಅವರ ಕುಟುಂಬದವರು ಅವರೆಲ್ಲ ಭಾಗಿಯಾಗಿದ್ದಾರೆ ಅಂತೇಳಿ ಸಾಮಾನ್ಯ RTI ಕಾರ್ಯಕರ್ತರುಗಳಾದಂತಹ ಪ್ರದೀಪ್ ಕುಮಾರು ಮತ್ತು TJ Abraham ಮತ್ತು ಸ್ನೇಹಮಯಿ ಕೃಷ್ಣ ಇವರು ಮೂರು ಜನರು ಸಹ ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದರು. ಏನಕ್ಕೆ ಅಂದರೆ ಸಂವಿಧಾನ ದತ್ತವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮೇಲೆ ಏನಾದ್ರು ಒಂದು ವೇಳೆ ಕಾನೂನಿನ ಕ್ರಮವನ್ನು ತಗೋಬೇಕು ಅಂತ ಅಂದರೆ ಮೊದಲು ರಾಜ್ಯಪಾಲರು ಆ ವಿಚಾರವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ ಅಂತೇಳಿ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಆ ಮನವಿಯ ಆಧಾರದ ಮೇಲೆ ಕೆಲವೊಂದು ಕೂಲಂಕುಷವಾಗಿ ಕಾನೂನು ಚೌಕಟ್ಟಿನಲ್ಲಿ ಕೆಲವೊಂದು ವಿಚಾರಗಳನ್ನು, ದಾಖಲೆಗಳನ್ನು, ಮಾಹಿತಿಗಳನ್ನು ಕಲೆ ಹಾಕಿ ಮಾನ್ಯ ರಾಜ್ಯಪಾಲರು ಇವತ್ತು ಬೆಳಿಗ್ಗೆ ಪ್ರಾಸಿಕ್ಯೂಷನ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಕಾನೂನುಬದ್ಧವಾಗಿ ಇದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತಂದರೆ ಮುಖ್ಯಮಂತ್ರಿಗಳು ಸಹ ಮೂಲತಃ ಒಬ್ಬ ನ್ಯಾಯವಾದಿ ಆಗಿರೋದ್ರಿಂದ ಕಾನೂನು ಚೌಕಟ್ಟಿನಲ್ಲಿ ಕೊಟ್ಟಿರ್ತಕ್ಕಂಥ ಏನು ಅನುಮತಿ ಇದೆ, ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕ ಅನುಮತಿ ಇದೆ, ಅನುಮತಿಯನ್ನು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕಾದದ್ದು ಸಹ ಮುಖ್ಯಮಂತ್ರಿಗಳ ಜವಾಬ್ದಾರಿ. ಹಾಗಾಗಿ ನನ್ನ ಪ್ರಕಾರವಾಗಿ ಅವರಿಗೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತಕ್ಕಂಥದ್ದು ಇಷ್ಟೇ, ನೀವೊಬ್ಬರು ಮೂಲತಃ ಒಬ್ಬ ನ್ಯಾಯವಾದಿ ಆಗಿರ್ತಕ್ಕಂಥದ್ದಾಗಿರೋದ್ರಿಂದ ಕಾನೂನು ಚೌಕಟ್ಟಿನಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ನೀವು ಹೋರಾಟಗಳನ್ನು ಮಾಡಿ ನಿರಪರಾಧಿ ಅಂತ ಪ್ರೂವ್ ಮಾಡೋದಾದರೆ ಖಂಡಿತವಾಗ್ಲೂ ಸಹ ನಿಮ್ಮ ಮುಂದಿನ ದಿನಗಳಲ್ಲಿ ಅವಕಾಶಗಳು ಖಂಡಿತವಾಗ್ಲೂ ರಾಜ್ಯದಲ್ಲಿ ಇದೆ. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ನೈತಿಕವಾದಂಥ ಹೊಣೆಯನ್ನು ಹೊತ್ತು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ಓಕೆ, ಈಗ ಪ್ರೊಟೆಸ್ಟ್ ಕೂಡ ನಡೀತಾ ಇದೆ, ಪರ ವಿರೋಧಗಳು ಕೂಡ ಇದೆ. ಅದು ಹೇಗೆ ಸಮಾಜಕ್ಕೆ ಏನು ಸಂದೇಶ ಕೊಡುತ್ತೆ ಸರ್?
ಮೇಡಮ್, ನಾನು ಮೊದಲೇ ಹೇಳಿದ ಹಾಗೆ ಈಗ ಏನು Prevention of Corruption Act 1988 ಪ್ರಕಾರವಾಗಿ ಸೆಕ್ಷನ್ 17 ಚೌಕಟ್ಟಿನಲ್ಲಿ ಈ ಒಂದು ಪ್ರಕ್ರಿಯೆ ಆಗಿರುವಂಥದ್ದು. ಈಗ ಜೊತೆಗೆ ಏನು ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿ ಅಂತೇಳಿ ಏನು ಕರಿತೀವಿ, ಈಗ ಹೊಸದಾಗಿ ಬಂದಿರತಕ್ಕಂಥ ಕಾಯ್ದೆ ಏನಿದೆ ಆ ಕಾಯ್ದೆಯ ಸೆಕ್ಷನ್ 218ರ ಪ್ರಕಾರವಾಗಿ ಮಾನ್ಯ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿರುವಂಥದ್ದು ಕಾನೂನು ಚೌಕಟ್ಟಿನಲ್ಲಿ ಕರೆಕ್ಟಾಗಿ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳು ಅವ್ರು ನಾನು ಹೇಳ್ತಕ್ಕಂಥದ್ದಿಷ್ಟೇ, ಯಾರೇ ಅವರು ಪರವಾಗಿ ಪ್ರತಿಭಟನೆಗಳನ್ನು ಮಾಡಿದ್ರು ಸಹ ಅದು ಒಂದು ನ್ಯಾಯೋಚಿತವಾದಂತಹ ಒಂದು ಕಾನೂನು ಚೌಕಟ್ಟಿನ ಒಳಗಡೆ ಆಗ್ತಕ್ಕಂಥ ಪ್ರತಿಭಟನೆಗಳಲ್ಲ. ಅವು ಪ್ರತಿಭಟನೆಗಳನ್ನು ಮಾಡೋದನ್ನು ಕೈ ಬಿಟ್ಟು ಕಾನೂನು ಪ್ರಕ್ರಿಯೆಗಳನ್ನು ಎದುರಿಸಬೇಕು ಅಂತೇಳಿ ನನ್ನ ಒಂದು ಮನವಿ.
ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ ರಾಜ್ಯಪಾಲರ ಫೋಟೋ ಅಂಟಿಸೋದು ಅಂಥದ್ದು, ಹಚ್ಚುವಂಥದ್ದು, ಟೈರ್ಗೆ ಬೆಂಕಿ ಹಚ್ಚುವಂಥದ್ದು, ಇದು ಯಾವ ಥರ ಸರಿ ಅನ್ಸುತ್ತೆ?
ಮೇಡಮ್, ಈಗ ರಾಜ್ಯದ ಒಬ್ಬ ರಾಜ್ಯಪಾಲರು ಒಂದು ಈ ರಾಜ್ಯದ ಪ್ರಥಮ ಪ್ರಜೆ ಅಂತ ಒಂದು ರಾಜ್ಯಪಾಲರ ಮೇಲೆ ನಾವು ಸುಖ ಸುಮ್ಮನೆ ಆರೋಪ ಮಾಡುವಂಥದ್ದು ಮತ್ತು ಕಾನೂನಿಗೆ ವಿರುದ್ಧವಾಗಿ ಮಾತನಾಡ್ತಂತ ಅಂತಕ್ಕಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾಕಂದ್ರೆ ಅದು ಎಲ್ಲರ ಕಾಲದಲ್ಲೂ ಸಹ ಆಗಿ ಬರ್ತಾ ಇದೆ ಕೆಲವು ಸಂದರ್ಭಗಳಲ್ಲಿ. ಆದರೆ ಅವರು ಏನು ಈಗ ಅವರಾಗಿದ್ದವರು ರಾಜ್ಯಪಾಲರು ಏನು ಏಕಪಕ್ಷೀಯವಾಗಿ ಅವರಾಗಿದ್ದವರು ಮುಖ್ಯಮಂತ್ರಿಗಳ ಮೇಲೆ ನಿರ್ಧಾರಗಳನ್ನು ತಗೊಂಡು ಅವರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರುವಂಥದ್ದಲ್ಲ ಇದು.
ಸಾರ್ವಜನಿಕರ ಆಸ್ತಿಯನ್ನು ಮೂಡದಲ್ಲಿ ಆಗಿರ್ತಕ್ಕಂಥ 5,000 ಕೋಟಿ ಹಗರಣ ಅಂತೇಳಿ ಏನು ಅದು ಒಂದು ಆರೋಪವನ್ನು ಮಾಡ್ತಾರೆ. ಆ ಒಂದು ಆರೋಪದ ಆಧಾರದ ಮೇಲೆ ಏನು ಸಾರ್ವಜನಿಕರ ಪರವಾಗಿ ಆ ಮೂರು ಜನ ಪ್ರದೀಪ್ ಕುಮಾರ್ ಮತ್ತು TJ Abraham ಮತ್ತು ಸ್ನೇಹಮಯಿ ಕೃಷ್ಣರವರು ಕೊಟ್ಟಿರ್ತಕ್ಕಂಥ ದೂರುಗಳೇನಿದೆ, ಆ ದೂರುಗಳ ಆಧಾರದ ಮೇಲೆ ಮಾನ್ಯವಂಥದ್ದು. ಹಾಗಾಗಿ ತಪ್ಪುಗಳು ರಾಜ್ಯಪಾಲರದ್ದು ಸಹ ಕಾಣ್ತಾ ಇಲ್ಲ. ಹಾಗಾಗಿ ಇದೆಲ್ಲ ವಿಚಾರಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು, ಅದನ್ನು ಪ್ರೊಟೆಸ್ಟ್ ಮಾಡ್ತಕ್ಕಂಥದ್ದು, ರಾಜ್ಯಪಾಲರ ಫೋಟೋಗಳನ್ನು ಬಳಸ್ತಕ್ಕಂಥದ್ದು, ಅವ್ರಿಗೆ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಎಲ್ಲ ಅವರ ನಾನು ಹೇಳ್ತಕ್ಕಂಥದ್ದು ಯಾರೋ ಒಂದು ಪರ ವಿರೋಧ ಅಂತ ಅಲ್ಲ, ಕಾನೂನು ಚೌಕಟ್ಟಿನಲ್ಲಿ ನೀವು ಈ ಒಂದು ಪ್ರಕರಣವನ್ನು ಎದುರಿಸಿ, ಜೊತೆಗೆ ರಾಜ್ಯಪಾಲರು ನೀಡಿರ್ತಕ್ಕಂಥ ಅನುಮತಿಯನ್ನು ಕಾನೂನು ಪ್ರಕ್ರಿಯೆ ಒಳಗಡೆ ನೀವು ಎದುರಿಸಿ, ಆ ಅನುಮತಿ ಸರಿ ಇಲ್ಲ ಅಂತೇಳಿ ನೀವು ವಾದಗಳನ್ನು ಮಾಡೋದಕ್ಕೆ ಅವಕಾಶಗಳು ನಿಮ್ಮ ನ್ಯಾಯಾಲಯದಲ್ಲಿ ಇದೆ, ಅದನ್ನು ಮಾಡಿ ಅಂತೇಳಿ ನನ್ನ ಮನವಿ.
ತನಿಖೆ ಹೇಗೆ ನಡೀತದೆ ಸರ್ ಅದು?
ಮೇಡಮ್, ಈಗ ತನಿಖೆ ಹೇಗೆ ಅಂತ ಅಂದರೆ, ಈಗ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಏನು ಕಾನೂನು ಪ್ರಕಾರವಾಗಿ ಅವ್ರ ಮೇಲೆ ಈಗೇನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ಕೊಟ್ಟ ನಂತರದಲ್ಲಿ ನೆಕ್ಸ್ಟು ಸ್ಟೆಪ್ಸ್ ಏನಪ್ಪ ಅಂತಂದರೆ, ಇವರು ಯಾರು ಈಗ RTI ಕಾರ್ಯಕರ್ತರುಗಳು ದೂರನ್ನ ಕೊಟ್ಟಿದ್ದಾರೆ, ಆ ದೂರುದಾರರು ಹೋಗಿ ಮಾನ್ಯ ಲೋಕಾಯುಕ್ತರ ಕಚೇರಿನಲ್ಲಿ ಅವ್ರ ಮೇಲೆ FIRನ ಹಾಕ್ಸ್ತಕ್ಕಂಥದ್ದು ಆಗುತ್ತೆ ಮೊದಲನೇ ಸ್ಟೇಜು. FIR ಆದ ನಂತರದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಬೇಕು ಲೋಕಾಯುಕ್ತ ಅಧಿಕಾರಿಗಳನ್ನಾದರೆ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಯಾಕಂದರೆ ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡೋದಕ್ಕೆ ಭಾರಿ ಕಷ್ಟ ಆಗ್ತದೆ. ಯಾಕಂದರೆ ಮುಖ್ಯಮಂತ್ರಿ ಅಧಿಕಾರದ ಇದ್ದಾಗ ಅವರು ಒಂದು ನಿಸ್ಸಂಕೋಚವಾಗಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋಕ್ಕಾಗೋದಿಲ್ಲ. ಹಾಗಾಗಿ ಆ ಒಂದು ಕಾರಣಕ್ಕೋಸ್ಕರನೇ ಕಾನೂನು ಚೌಕಟ್ಟಿನಲ್ಲಿ ಇವತ್ತು ಪ್ರಕ್ರಿಯೆಗಳಾಗಿರೋದ್ರಿಂದ ನೀವು ರಾಜೀನಾಮೆ ಕೊಡಬೇಕು ಅಂತ ಎಲ್ಲ ಕಡೆ ಮಾತಾಡ್ತಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ಪ್ರಕರಣ ಎದುರಿಸಬೇಕು ಅಂತ ನನ್ನ ಆಗ್ರಹ.
ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಅವರು.
ಹೌದು, ಕಾನೂನಲ್ಲೂ ಸಹ ಈಗ ಪ್ರತಿಯೊಬ್ಬರಿಗೂ ಸಹ ನಾನು ಹೇಳ್ತಕ್ಕಂಥದ್ದು ಏನು ಆಪಾದನೆ ಮಾಡ್ತಾರೆ, ಆಪಾದನೆ ಮಾಡ್ತಿದ್ದಾಗಲೇ ಅವ್ರ ಅಪರಾಧಿ ಅಂತ ನಾವು ಪ್ರೂವ್ ಮಾಡೋಕ್ಕಾಗೋದಿಲ್ಲ, ಸಾಬೀತುಪಡಿಸೋಕ್ಕಾಗೋದಿಲ್ಲ. ಹಾಗಾಗಿ ಏನು ಆಪಾದನೆನ ಮಾಡಿದ್ದಾರೆ, ಆ ಆಪಾದನೆಯಲ್ಲಿ ಉರುಳಿಲ್ಲ ಅನ್ನೋ ವಿಚಾರಗಳನ್ನು ಈಗ ನಾನು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ. ನಮ್ಮ ಏನು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ನ್ಯಾಯವಾದಿಗಳಾದಂತಹ ಹಿರಿಯ ನ್ಯಾಯವಾದಿಗಳಾದಂತಹ ಕಪಿಲ್ ಸಿಬಾಲ್ ಅವರು ಮತ್ತು ಇನ್ನೊಬ್ಬರು ಇವರು ಬರ್ತಾ ಇದ್ದಾರೆ ಕಾಣಿಸ್ತಾರೆ, ರಾಜ್ಯಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಇದೆ. ಹಾಗಾಗಿ ಅವ್ರನ್ನ ಸಂಪರ್ಕ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ಕಾನೂನು ವಿಚಾರಗಳನ್ನು ತಿಳಿದು ಹೋರಾಟ ಮಾಡ್ತಕ್ಕಂಥ ಸೂಕ್ತ ಅಂತೇಳಿ ನನ್ನ ಅಭಿಪ್ರಾಯ.
ಸಭೆ ಎಲ್ಲ ನಡೆಸ್ತಾರೆ ಸರ್, ಯಾಕೋ ಎಲ್ಲೋ ಒಂದು ಕಡೆ ತಪ್ಪು ನಡೆದಿದೆ ಅಂತ ಗೊತ್ತಾಗ್ತಿದೆಯಾ ಅಂತ.
ಅಲ್ಲ, ಈಗ ಸಾರ್ವಜನಿಕವಾಗಿ ಬಂದು ಕೇಳಿ ಬಂದಿರುವಂಥ ದೂರು ಸಿದ್ದರಾಮಯ್ಯನವರು ಕಾನೂನಿಗೆ ವಿರುದ್ಧವಾಗಿ 14 ನಿವೇಶನಗಳನ್ನು ಮೂಡದಲ್ಲಿ ಪಡ್ಕೊಂಡಿದ್ದಾರೆ ಅಂತೇಳಿ ಸುಮಾರು ಒಂದು ತಿಂಗಳಿಂದಲೂ ಸಹ ಚರ್ಚೆಗಳಾಗ್ತಾ ಇದೆ. ಸಾರ್ವಜನಿಕವಾಗಿ ಗ್ರಾಸಲ್ಲಿ ಇರ್ತಕ್ಕಂಥದ್ದೆಲ್ಲ ತಮಗೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥದ್ದೇ. ಹಾಗಾಗಿ ಈಗ ಸ್ಪೆಸಿಫಿಕ್ ಆಗಿ ಆಪಾದನೆಗಳನ್ನು ಮಾಡೋದ ಸಂದರ್ಭದಲ್ಲಿ ನೀವು ತಪ್ಪು ಮಾಡಿಲ್ಲ ಅಂತ ವಾದ ಮಾಡೋದಕ್ಕೆ ನಿಮಗೇನು ತೊಂದರೆ ಇಲ್ವಲ್ಲ, ಮಾಡಿ ವಾದ ಮಾಡಿ. ಈಗ ನಾವು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡೋದಾದರೆ ಹಲವಾರು ಹಿರಿಯ ವಕೀಲರುಗಳು, ಕಾನೂನು ಪರಿಣಿತರು ಸಹ ನಿಮಗೆ ಗೊತ್ತಿರ್ತಕ್ಕಂಥವ್ರು ಇದ್ದಾರೆ. ಅವರ ಮೂಲಕವಾಗಿ ನಾವು ನಿಜ ನಿರಪರಾಧಿ ಅಂತೇಳಿ ನೀವು ಸಾಬೀತುಪಡಿಸಿ ಅಂತೇಳಿ ನನ್ನ ಮನವಿ.
ಅಂದರೆ ನಾನು ಒಬ್ಬ ವಕೀಲನಾಗಿ ಹೇಳೋದೇನೆಂದರೆ, ಕಾನೂನು ಎಲ್ರಿಗೂ ಒಂದೇ.
ಜೋರಾಗಿ ಮತ್ತೆ.
ಮೊದಲು ಪ್ರಜೆ ಆಗಲಿ ಪ್ರಭು ಆಗಲಿ ಈ ನೆಲದ ಕಾನೂನಿಗೆ ಗೌರವ ಕೊಡೋದನ್ನು ಕಲ್ತ್ಕೋಬೇಕು.
ಆಮೇಲೆ ನಮ್ಮ ಲ್ಯಾಂಡ್ ಏನಿದೆ ಅಲ್ಲಿ, ನಮ್ಮ ಲ್ಯಾಂಡ್ ಲಾ ಏನಿದೆ, ಇದನ್ನು ಪ್ರತಿಯೊಬ್ಬರು ಫಾಲೋ ಮಾಡಬೇಕು. ಅವರು ಸಾಮಾನ್ಯ ಪ್ರಜೆ ಆಗಲಿ, ಮುಖ್ಯಮಂತ್ರಿ ಆಗಲಿ, ಯಾರಾದರೂ ಆಗಲಿ, ತಪ್ಪು ಅಂತ ಕಂಡು ಬಂದಾಗ ಅದು ನಿರ್ದೋಷಿ ಅಂತ ಪ್ರೂವ್ ಮಾಡ್ಕೊಳ್ಳೋದು ಅವ್ರ ಹೆಗಲ ಮೇಲೆ ಇರ್ತದೆ ಜವಾಬ್ದಾರಿ ಅದು. ಯಾವಾಗ ಒಂದು ಆಪಾದನೆ ಬರುತ್ತೆ, ಗುರುತರವಾದ ಆಪಾದನೆ ಈಗ ಬಂದಿರೋದು, ಇದನ್ನು ನಿವಾರಿಸ್ಕೊಳ್ಳೋದು ಅವ್ರಿಗೆ ಸಂಬಂಧಪಟ್ಟಿದ್ದೆ, ಕಾನೂನುಬದ್ಧವಾಗಿ ನಿವಾರಿಸ್ಕೋಬೇಕು ಅದನ್ನು. ಅದು ಬಿಟ್ಟು ಸಂಘರ್ಷಕ್ಕೆ, ರಾಜ್ಯಪಾಲರ ಜೊತೆಯಲ್ಲಿ ಸಂಘರ್ಷಕ್ಕಿಳಿಯೋದು ಬಹಳ ಅಕ್ಷಮ್ಯ ಅಪರಾಧ. Both are the heads of the constitutional body. ಇವರು ಕಾನ್ಸ್ಟಿಟ್ಯೂಷನಲ್ ಹೆಡ್ಡು ಲೆಜಿಸ್ಲೇಟಿವ್ಗೆ CM, governor executive head. ಇವ್ರ ಮಧ್ಯದಲ್ಲಿ ತಿಕ್ಕಾಟ ಬಂದಾಗ ಸಾಮಾನ್ಯ ಜನ ಎಲ್ಲೋಗ್ಬೇಕು? ಕಾನೂನು ಅಂತ ಇವರೆಲ್ಲರನ್ನೂ ಕಾಪಾಡೋದಕ್ಕೆ ಕಾನೂನಿದೆ. ಕಾನೂನನ್ನ ಪಾಲನೆ ಮಾಡ್ಕೊಂಡು ಹೋದರೆ ಎಲ್ಲ ಸರಿ ಹೋಗುತ್ತೆ. ದೋಷಿ ನಿರ್ದೋಷಿ ಆಗ್ತಾನೆ, ನಿರ್ದೋಷಿ ದೋಷಿ ಆಗ್ಬೋದು, ಸಮಯ ಸಂದರ್ಭಕ್ಕೆ ತಕ್ಕನಾಗಿ. ಇಲ್ಲಿ ಯಾವಾಗ ಸಾಮಾನ್ಯ ಜನಗಳ ಅಭಿಪ್ರಾಯ ಏನೋ, ಮುಡಾದ ಮಹಾನಗರ ಮುಡಾದಲ್ಲಿ ಬಹಳ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ. ಇದರಲ್ಲಿ ಮುಖ್ಯಮಂತ್ರಿಯವರ ಮಡದಿಯವರ ಹೆಸರಿನಲ್ಲಿ 14 ಸೈಟ್ಗಳನ್ನು ಇವರು ಅನುಚಿತ ಪ್ರಭಾವ ಬೀರಿ ತಾವು ಯಾವಾಗ ಉತ್ತಮವಾದ ಒಳ್ಳೆಯ ಹುದ್ದೆಯಲ್ಲಿ ಇದ್ದರು, ಸಾಂವಿಧಾನಿಕ ಹುದ್ದೆಯಲ್ಲಿ, ಆವಾಗ ಅದನ್ನು ದುರುಪಯೋಗ ಪಡಿಸ್ಕೊಂಡು, ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಅವ್ರಿಗೆ ಅನುಚಿತ ಪ್ರಭಾವ ಬೀರಿ ಆ ಸೈಟ್ಗಳನ್ನು ಅಕ್ರಮವಾಗಿ ಗಳಿಸ್ಕೊಂಡಿದ್ದಾರೆ ಅನ್ನೋದೊಂದು ಗುರುತರವಾದ ಆಪಾದನೆ. ಈ ಪ್ರೂವ್ ಮಾಡೋದಕ್ಕೆ ಎವಿಡೆನ್ಸರಿ ಆ್ಯಕ್ಟ್ಗಳು ಬೇಕು, ಅಂದರೆ ಎವಿಡೆನ್ಸರಿ ಪ್ರೂಫ್ ಬೇಕು. ಆ ಪ್ರೂಫ್ ಸಮೇತ ಯಾವನೊಬ್ಬ ಸಾಮಾನ್ಯ ವ್ಯಕ್ತಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಇದಕ್ಕೆ ಪ್ರಾಸಿಕ್ಯೂಷನ್ ಕೋರಿದಾಗ ಅದು ಕೊಡೋದು ಲೀಗಲ್ ಪ್ರೊಸೀಜರ್. ಅದು ಲೀಗಲ್ ಪ್ರೊಸೀಜರ್ನಲ್ಲಿ ಅವ್ರು ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಇದು ಮುಂದೆ ಕಾನೂನು ಪ್ರಕ್ರಿಯೆಯಲ್ಲಿ ಅವ್ರಿಗೇನು ತೀರ್ಮಾನ ಬೇಕು ಅದು ಆಗುತ್ತೆ. ಅದನ್ನು ಫೇಸ್ ಮಾಡಿಕೊಂಡು ಅವ್ರು ನಿರ್ದೋಷಿಯಾಗಿ ಹೊರಗಡೆ ಬರೋದ್ರಲ್ಲಿ ನಮ್ಮ ಆಶಯ ಅದು.
ಓಕೆ, ನಿಮ್ಮ ಹೆಸರು ಸರ್?
ಮರಿಸ್ವಾಮಿ ನಾಯಕ ಅಂತ, ಮೈಸೂರು ವಕೀಲರ ಸಂಘದ ಸದಸ್ಯರು.
Nandini, BharathNewstv, Mysore.